ಕುಮಾರ್ ಕಾಟ್ಲಾ ಅಂತೇಳಿ. ನಾನು ಇದೇ ಶಾಲೆಯಲ್ಲಿ ಓದಿದವನು. ನನ್ನ ತಂದೆಯವರು 1954-55ರಲ್ಲಿ ತಂದೆಯವರು ಇಲ್ಲೇ ಶಾಲೆಯಲ್ಲಿ ಕಲಿತು, ಅದ ನಂತರ ನನ್ನ ಚಿಕ್ಕಪ್ಪ, ನನ್ನ ಅಕ್ಕಂದಿರು, ಮತ್ತು ಈಗ ನನ್ನ ಮಗಳು ಕೂಡ ಇದೇ ಶಾಲೆಯಲ್ಲಿ ಕಲಿತು ಈಗ SLC ಓದ್ತಾ ಇದ್ದಾಳೆ. ನನಗೆ ತುಂಬ ಖುಷಿ ಆಗ್ತದೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ಶಾಲೆಯ ಎಲ್ಲ ಇದಕ್ಕೆ ಆಡಳಿತ ಮಂಡಳಿಗೆ ಇರ್ಬೋದು, SDMCಗೆ, ನಮ್ಮ ಸಮಿತಿ ಇದಕ್ಕೆ ಪದಾಧಿಕಾರಿಗಳು ಎಲ್ಲರ ಅಧ್ಯಕ್ಷರಿಗೆ ಎಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಂತಂತ ಹೇಳಿದ್ರೆ ನೋಡಿ, ಇದರಲ್ಲಿ ಈ ಕಾರ್ಯಕ್ರಮ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡುವುದಂತ ಹೇಳಿದ್ರೆ ಸಣ್ಣ ವಿಷಯ ಅಲ್ಲ, ತುಂಬ ಖರ್ಚು ವೆಚ್ಚಗಳು ಬರ್ತವೆ. ಅದನ್ನು ಹೇಗೆ ಇದು ಮಾಡೋದು, ಹೇಗೆ ಕ್ರೋಢೀಕರಣ ಮಾಡೋದು ಅಂತ ಹೇಳಿ ಆಗುವಾಗ ಎಲ್ಲ ನಾವು ಸಮಿತಿಯವರು, ಊರವರ ಜೊತೆ ಎಲ್ಲ ಚರ್ಚೆ ಮಾಡಿ, ಹೊರಗಡೆ ಎಲ್ಲ ವಿದೇಶದಲ್ಲಿ ಈಗ ಬೇರೆ ಕಡೆ ಎಲ್ಲ ಕೆಲಸದಲ್ಲಿ ಇರ್ತಾರೆ, ಅವ್ರ ಹತ್ರ ಎಲ್ಲ ನಾವು ಒಮ್ಮೆ ಮಾತಾಡಿಸಿ, ಒಮ್ಮೆ ಹೀಗೀಗೆ ಮಾಡುವ, ಹೇಗೆ ಮಾಡಿದ್ರೆ ಹೇಗೆ ಆಗಬಹುದು ಅಂತೇಳಿ ಎಲ್ಲ ತೀರ್ಮಾನ ತಗೊಂಡು ಅದನ್ನು ಒಂದು ಮಾಡಿದ್ದೇವೆ. ಒಳ್ಳೆಯ ಉತ್ತಮ ಅಭಿಪ್ರಾಯ ಕೂಡ ಬರ್ತಾ ಇದೆ. ಈಗ ನೋಡ್ಲಿಕ್ಕೆ ಹೋದ್ರೆ ಎಲ್ಲ ಅಲ್ಲಿ ಬೇರೆ ಬೇರೆ ತಂಡಗಳನ್ನು ಮಾಡಿದ್ದೇವೆ, ಎಲ್ಲರೂ ದಾನಿಗಳು ಸಹಕಾರ ಕೊಡ್ತಾ ಇದ್ದಾರೆ. ಅದಲ್ಲದೆ 2 ದಿವಸದ ಕಾರ್ಯಕ್ರಮ ಆದ್ರಿಂದ ನಮಗೆ ಊಟೋಪಚಾರದ ವ್ಯವಸ್ಥೆಗೆ ದೊಡ್ಡ ಹೊರೆ ಆಗ್ತದೆ. ದಿನಕ್ಕೆ ಸಾಧಾರಣ ಹೊತ್ತಿಗೆ 1000 ಜನರಾಗೆ 2-3 ಹೊತ್ತು ಡೈಲಿ ಊಟದ ವ್ಯವಸ್ಥೆ, ತಿಂಡಿ ಉಪಹಾರದ ವ್ಯವಸ್ಥೆ ಎಲ್ಲ ಇರ್ತದೆ. ಅದಕ್ಕೆಲ್ಲ ದಾನಿಗಳು ಸಿಕ್ಕಿದ್ದಾರೆ ನಮಗೆ, ಒಳ್ಳೆಯ ದಾನಿಗಳು ನಮಗೆ ಸಿಕ್ಕಿದ್ದಾರೆ. ಹಾಗೆ ಅವರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಉತ್ತಮ SDMC ಇದೆ, ಒಳ್ಳೆಯ ಸಂಘ ಸಂಸ್ಥೆಗಳು ಸಹಕಾರ ಕೊಡ್ತಾ ಇದ್ದಾರೆ. ಅದರಲ್ಲಿ ನಿಸರ್ಗ ಯೋಜನೇತರ ಮಂಡಲ ರಿಜಿಸ್ಟರ್ಡ್ ಬರಂಗಾಯ ಅಂತೇಳಿ ಅಲ್ಲಿ ತುಂಬಾ ನಮ್ಮವರೇ ಯುವಕರೇ ಒಂದು 100-150 ಜನ ಹಗಲಿರುಳು ಶ್ರಮಿಸ ಇಲ್ಲಿಯ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಈ ಶಾಲೆಗೆ ಬೆನ್ನೆಲುಬಾಗಿ ಇರ್ತಾರೆ. ಮತ್ತೆ ವನದುರ್ಗ ಕ್ರೀಡಾ ಸಂಘ ಅಂತೇಳಿ, ಮತ್ತೆ ಶ್ರೀಶಕ್ತಿ ಸಹಾಯ ಸಂಘ, ಸ್ವಸಹಾಯ ಸಂಘ, ಹಾಲು ಉತ್ಪಾದಕರ ಸಹಾಯ ಸಂಘ ಅಂತೇಳಿ. ಮತ್ತೆ ಇಲ್ಲಿ ಮುಖ್ಯ ಅಂತ ಹೇಳಿದ್ರೆ ಬಲಗಡೆ ದೈವದ ಸ್ಥಾನ ಇದೆ, ಎದುರುಗಡೆ ವನದುರ್ಗ ದೇವಸ್ಥಾನ ಇದೆ. ನಮಗೆ ಅವರ ಇದು ಇದು ನಮಗೆ ದೇವಾಲಯ ಅಂತಲೇ ನಮಗೆ ಖುಷಿ ನಮಗೆ. ಹಾಗೆ ಅಂತೇಳಿ ಇಲ್ಲಿಯ ಮುಖ್ಯ ಶಿಕ್ಷಕರು ಗೋಪಾಲ್ ಸರ್ ಅಂತೇಳಿ, ಅವರು ಸುಮಾರು 17 ವರ್ಷದಿಂದ ಇದೇ ಶಾಲೆಯಲ್ಲಿ ಇದ್ದಾರೆ. ಅವರ ಒಂದು ಪ್ರೀತಿ ಪಾತ್ರ ಅದು ಜನರಿಗೆ ಗೊತ್ತಾಗ್ತದೆ, ಅವರು ಹೇಗಿದ್ದಾರೆ ಏನು ಅಂತೇಳಿ. ಮತ್ತೆ ಸ್ಟಾಫ್ ಕೂಡ ಒಳ್ಳೆಯ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಮತ್ತೆ SDMC ಅವರು ಕೂಡ ರುಕ್ಮಯ ಪೂಜಾರಿ ಅಂತೇಳಿ ಅಧ್ಯಕ್ಷರು, ಅವರ ಸಾರಥ್ಯದಲ್ಲಿ ಈಗ ನಡೀತಾ ಇದೆ. ನಮಗೆ ತುಂಬಾ ಖುಷಿ ಆಗ್ತದೆ. ಖರ್ಚು ವೆಚ್ಚಗಳು ಜಾಸ್ತಿ ಇರುವುದರಿಂದ ನಾನು ದಾನಿಗಳ ಹತ್ರ ಕೇಳುವುದಿಷ್ಟೇ, ನಮ್ಮ ಶಾಲೆಗೋಸ್ಕರ, ಶಾಲೆಯ ಅಭಿವೃದ್ಧಿಗೋಸ್ಕರ ಎಲ್ಲರೂ ನಿಮ್ಮ ಕೈಯಲ್ಲಿ ಆದ ಸಹಾಯ ನೀಡಿ ಶಾಲೆಯನ್ನು ಅಭಿವೃದ್ಧಿಪಡಿಸುವ ಅಂತ ಹೇಳ್ತಾ ಇದ್ದೇನೆ. ಮತ್ತೆ ಈ ಶಾಲೆಯನ್ನು ಕಟ್ಟಿದವರು ಸಂಸ್ಥಾಪಕರು ಅನಂತ ಪದ್ಮನಾಭಯ್ಯ ಅಂತ ಹೇಳಿ. ಈಗ ಅವರ ಮಗನ ದಿವಂಗತ ಸಚ್ಚಿದಾನಂದ ರಾವ್ ಅವರ ಮಕ್ಕಳು ಒಂದು ಕೊಠಡಿಯನ್ನು ಕೂಡ ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಪೈಂಟಿಂಗ್, ಒಳ್ಳೆಯ ಪೈಂಟಿಂಗಿನ ವ್ಯವಸ್ಥೆಯನ್ನು ಕೂಡ ಅವರೇ ಮಾಡಿದ್ದಾರೆ. ಮತ್ತೆ ಈ ದಾನಿಗಳಾದಂತಹ ಮಚ್ಚಳೆ ದಿವಂಗತ ರಾಮಕೃಷ್ಣ ಸರ್ ಅವರ ಕೊಡುಗೆ ಇಲ್ಲಿಯ ತುಂಬಾ ಉಂಟು. ಅವರು ಅವರ ಮಕ್ಕಳು ಕೂಡ ನಮಗೆ ತುಂಬಾ ಈ ಶಾಲೆಗೋಸ್ಕರ ದುಡಿದಿದ್ದಾರೆ. ಮತ್ತೆ ಕೆಲವು ಜನ ತೆರೆಮರೆಯಲ್ಲಿ ಇದ್ದುಕೊಂಡು ಈ ಶಾಲೆಗೆ ಅನುದಾನ ಇದು ಸಹಾಯ ಹಸ್ತವನ್ನು ನೀಡಿದ್ದಾರೆ. ಮತ್ತೆ ನೆರೆಯ ಗ್ರಾಮ ಪಂಚಾಯತ್ ಕೂಡ ಈ ಶಾಲೆಗೆ ತುಂಬಾ ಸಹಕಾರ ಕೊಡ್ತಾ ಇದೆ. ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಮತ್ತೆ ಶಿಕ್ಷಣ ಇಲಾಖೆಯವರು ಕೂಡ ನಮಗೆ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲರ ಅವಿರತ ಶ್ರಮದಿಂದ ನಾಡ್ದು ನಡೆಯುವ 27, 28ರ ಕಾರ್ಯಕ್ರಮಕ್ಕೆ ಎಲ್ಲರೂ ಬನ್ನಿ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಹಾಗಾಗಿ ಸಹಕಾರವನ್ನು ಕೂಡ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೈ ಜೋಡಿಸಿ ಇದು ಕೇಳ್ತಾ ಇದ್ದೇನೆ ಅಷ್ಟೇ. ಧನ್ಯವಾದ, ಧನ್ಯವಾದ.